ಎಲ್ಲ ಮಸೀದಿಗಳಲ್ಲಿ ಇವತ್ತು ಪ್ರಾರ್ಥನೆಯನ್ನು ಮಾಡೋಕೆ ಹೇಳಿದ್ದೀವಿ ಇವತ್ತು ನಾವು ಗಾಂಧಿನಗರ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರಾದಂಥ ಇವರು ಎಲ್ಲ ನಾವು ನಮ್ಮ ಶುಕ್ರವಾರ ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಯಶಸ್ವಿ ಆಗಲಿ ಅಲ್ಲ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಮಸೀದಿಯಲ್ಲಿ ಶುಕ್ರವಾರದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದರೆ ನಮ್ಮ ಸೈನಿಕರಿಗೆ ಶಕ್ತಿ ಕೊಡಲಿ ನಾವು ಯಶಸ್ವಿ ಆಗಲಿ ಅಂತ ನಾವು ಇವತ್ತು ಕೂಡ ಪ್ರಾರ್ಥನೆ ಮಾಡಿದ್ದೀವಿರಂಗ ಯಾತ್ರೆ ಬರ್ತೀರಾ ಇಲ್ಲ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಬರೋಕ್ಕೆ ಸಾಧ್ಯ ಆಗ್ತದೆ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ರು ನೀನು ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮ ಇದ್ದೀನಿ ಕಾರ್ಯಕ್ರಮ ಇದ್ದು ಕೂಡ ಅಲ್ಲಿ ಹೋಗ್ಬಿಟ್ಟಿದ್ದೀನಿ ಹೇಳಿಕೆ ವಿಚಾರವಾಗಿ ಬಿಜೆಪಿ ಅವ್ರು ಭಾಳ ಟೀಕೆ ಮಾಡ್ತಾವ್ರೆ ಸರ್ ಬಿ ಜೆ ಪಿ ಅವರಿಗೆ ಟೀಕೆ ಬಿಟ್ಟು ಇದೆ ಟೀಕೆ ಬಿಟ್ಟು ಏನಾಗಿದೆಯಾ ಅವ್ರಿಗೆ ಯಾವ್ದಾನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ಥರ ಡಿಜೆಪಿ ಮಾಡಿದ್ರ ಎಲ್ಲ ಅದಕ್ಕೂ ಡೀಟ್ ನಾನೇನಂತೆ ಅವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದ್ದೀನಿ ನನ್ನ ಮಾತುಗೆ ನಾನು ಸಿದ್ಧಾಗಿದ್ದೀನಿ ನನಗೆ ಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದೇ ತನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೇ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತಗೊಳ್ಳಿ ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕ್ಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಒಪ್ಪೇ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡೋದು ಕಡಿಮೆ ರೀ ನಮ್ಮ ದೇಶ ಆಗಿದೆ ನಮ್ಮ ದೇಶ ಆಗಿದೆ ಸುಸೈಟಿ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿಲ್ಲ ನನ್ನ ಅಗತ್ಯ ಇದ್ದೆ ನಾನು ಕೊಟ್ಟರೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶನ ಕೊಡ್ತೀನಿ ಇನ್ನು ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತದ ಅಲ್ಲಂತವ ನನ್ನ ಪ್ರಾರ್ಥನೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ